ಆ, ಬಹಳಷ್ಟು ಜನ ಸಿನಿಮಾ ಇಂಡಸ್ಟ್ರಿಲಿ ನನ್ನ ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷದಿಂದ ನೋಡಿದವರು ಯಾವಾಗಲೂ ಒಂದು ಡೈಲಾಗ್ ಹೇಳೋರು, ಏನ್ ಗುರು ನಿನ್ಗೆ ವಯಸ್ಸೇ ಆಗಲ್ವಾ, ಯಾವಾಗ ನೋಡಿದ್ರು ಹಂಗೆ ಇರ್ತೀಯ ಕ್ಲೀನ್ ಶೇವ್ ಮಾಡ್ಕೊಂಡು ಅಂತ. ಹೊಟ್ಟೆ ಊರಿಗೆ ಹೇಳ್ತಿದ್ರು, ಅಪ್ರಿಷಿಯೇಟ್ ಮಾಡ್ತಿರೋ ಗೊತ್ತಿಲ್ಲ, ಅದು ಒರಟ ಶ್ರೀ ಕಿವಿಗೆ ಬಿದ್ದುಬಿಡ್ತು. ಈ ಸಿನಿಮಾಯಿಂದ ನನ್ನ ಅಹಂಕಾರ ಹೊಡೆದ್ಬಿಟ್ರು. ಯತಿ ನಿನ್ಗೆ ವಯಸ್ಸಾಯ್ತು ಅಂತ ಹೇಳಿ ಹೀರೋಯಿನ್ ಅಪ್ಪನ ಕ್ಯಾರೆಕ್ಟರ್ ಮಾಡಿಸ್ಬಿಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಅದೇ ಸೌಜನ್ಯ ಹೇಳ್ತಿದ್ದಾರೆ ಟೂ ಶೇಡ್ಸ್ ಅಂತ, ಹೆಂಗಾಗೂ ಕಾಣಿಸ್ಕೊಳ್ತೀನಿ, ಮತ್ತೆ ಈಗಿರುವ ಚರಿಷ್ಮಾ ಕೂಡ ನನ್ನ ತಂದೆಯಾಗಿ ಕಾಣಿಸ್ಕೊಳ್ತೀನಿ. ಇದು ಈ ಸಿನಿಮಾದ ವಿಶೇಷ ನನ್ನ ನನ್ನ ಕುರಿತಾಗಿ. ಇನ್ನೆಂದಿನಂತೆ ಸಿನಿಮಾ ಬಗ್ಗೆ ಎಲ್ಲರೂ ಮಾಡಿದ್ ಮಾತಾಡಿದ್ದಾರೆ. Murthy sir thank you. Varatashri ಬಗ್ಗೆ ಒಂದು ಮಾತು ಆಡ್ಕೊಡ್ತೀನಿ. ಎಲ್ಲರೂ ಹೇಳ್ತಾ ಇದ್ರು, ಮೂರ್ತಿ ಸರ್ ಹೇಳ್ತಾ ಇದ್ರು ಊಟ ತಿಂಡಿ ನೋಡ್ತಿರಲಿಲ್ಲ ಅಂತ. ಖಂಡಿತ ನಾವ್ ಇದ್ದಿದ್ದು ಲಾಡ್ಜಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಲೊಕೇಶನ್ ಇರ್ತಿತ್ತು. ಅಲ್ಲಿಂದ ಊಟ ತಂದು ನಮ್ಮ ಆರ್ಟಿಸ್ಟ್ಗೆಲ್ಲ ಕೊಟ್ಟು ಹೋಗ್ಬಿಡ್ತಿದ್ರು. ಇವರು ನೆಕ್ಸ್ಟ್ ಡೇ ಪ್ಲಾನ್ ಎಲ್ಲ ಮಾಡಿ ಬರೋಷ್ಟೊತ್ತಿಗೆ ಅಲ್ಲಿ ಊಟ ಇರ್ತಾ ಇರಲಿಲ್ಲ. ಒಂದು ದಿನ ಗೊತ್ತಾಯ್ತು. ಅದಾದ ನಂತರ ಅವ್ರ ಪ್ಲೇಟಲ್ಲಿ ಊಟ ಮತ್ತೆ ಲೋಟದಲ್ಲಿ ಒಂಚೂರು ದ್ರವ, ರಾತ್ರಿ ಹೊತ್ತು ನಿದ್ರೆ ಬರಲಿ ಅಂತೇಳಿ ಎರಡೂ ಇಟ್ಕೊಂಡು ಪಾಪ ಅವ್ರ ನೆಕ್ಸ್ಟ್ ಡೇ ಎನರ್ಜಿ ಬರ್ಬೇಕಲ್ಲ ಅಂತ ಕೊಡ್ತಿದ್ದೆ. ಭಾಳ ಸಲ ಇವತ್ತು ನಿನ್ನೆ ಕೂಡ ಮೆಸೇಜ್ ಹಾಕಿದ್ದಾರೆ, thank you ಏನು ಎಣ್ಣೆ ದಾತ್ರೆ ಅಂತ. ಅದನ್ನ ನೆನ್ಸ್ಕೊಳ್ತಾನೆ ಇರ್ತಾರೆ ಎರಡು ವರ್ಷ ಆದ್ರೂ. ಇದೊಂದು ಸ್ವೀಟ್ ಮೆಮೊರೀಸು ಮತ್ತೆ ಹಾರ್ಡ್ ವರ್ಕನ್ನು ಹೇಳ್ತಾ ಎಲ್ರಿಗೂ thanks ಹೇಳ್ತೀನಿ. Thank you.
Tsunami Kitty ಬಗ್ಗೆ ಮಾತಾಡಬೇಕು ಅಂದರೆ, ಆ ಹುಡುಗ ಪವಿತ್ರ ಜಲದಲ್ಲಿ ಮಿಂದೆದ್ದು ಬಂದಂಥ ಹುಡುಗನಾಗಿ ಈ ಚಿತ್ರದಲ್ಲಿ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಹಾಗೆಯೇ ತಾಯಿ ಪ್ರೀತಿಯ ನಾನು ಮಗಳು ಅಂತ ಕರೆಯುವ ಚರಿಷ್ಮಾ ತನ್ನ ಹಂತವನ್ನು ಮೀರಿ ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಸೌಜನ್ಯ ಇರ್ಬೋದು, ಯತಿಯಣ್ಣ ಇರ್ಬೋದು, ಮುನಿ ಸರ್ ಇರ್ಬೋದು, ಇಲ್ಲಿರುವಂಥ ಅಷ್ಟು ಕಲಾವಿದರು ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈಗ ನೀವು ಈ ಟ್ರೈಲರ್ ನೋಡ್ತಾ ಇದ್ರೆ ಬಿಗಿನಿಂಗಲ್ಲಿ ಒಂದು ವಾಯ್ಸ್ ಬರುತ್ತೆ, ಈ ಕಾಡು ಮೂವತ್ತು ವರ್ಷ ಅದು ಇದು ಅಂತ. ಆ ಧ್ವನಿ ಯಾರ್ದು ಅಂತ ತುಂಬ ದಿನಗಳಿಂದ ನಾನು ನಾನು ಡಬ್ಬಿಂಗ್ ಹೋದಾಗೆಲ್ಲ ಯೋಚನೆ ಮಾಡ್ತಿದ್ದೆ ಯಾರು ಅಂತ. ಯಾರು ಅಂತ ನಂಗೆ ಗೊತ್ತಾಗಿರ್ಲಿಲ್ಲ. ಈಗ ಗೊತ್ತಾಯಿತು ಅದು ನಮ್ಮ ಒರಟ ಶ್ರೀ ಸರ್ ಕೊಟ್ಟಿರೋ ಧ್ವನಿ ಅಂತ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.